Hey family, welcome back to channel. ನಾನು ಸ್ಮಿತಾ. ನಾನಿವತ್ತು ಕಬಾಬ್ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ, ನಾನು ಹೇಗೆ ಮಾಡ್ತೀನಿ ಅಂತ. ಸೊ ಮನೆಗೆ ಅಮ್ಮ, ಅಕ್ಕ, ಭಾವ ಎಲ್ಲ ಬಂದಿರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾಯಿದ್ದೆ. ಹಾಗಾಗಿ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ತೊಳೆದು ಇಟ್ಕೊಂಡಿರೋ ಚಿಕನ್ಗೆ 3ರಿಂದ 4 ಕಬಾಬ್ ಮಿಕ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ, ತೇಜು ಕಬಾಬ್ ಮಿಕ್ಸ್. ಸೊ 2 ಕೆಜಿ ಕಬಾಬ್ ಮಾಡ್ತಾ ಇರೋದ್ರಿಂದ ನಾನು ನಾಲ್ಕು ಯೂಸ್ ಮಾಡಿದ್ದೀನಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಮೊಟ್ಟೆ. ಸೊ 1 ಕೆಜಿಗೆ ಎರಡು ಕಬಾಬ್ ಪೌಡರ್ ಥರ ತಗೊಳ್ಳಿ. ಸೊ ಎರಡು ಮೊಟ್ಟೆ ಆ್ಯಡ್ ಮಾಡಿ, ಜೊತೆಗೆ ಒಂದು 3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಷ್ಟನ್ನು ಆ್ಯಡ್ ಮಾಡಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಅದಾದಮೇಲೆ ಸೊ ನಿಂಬೆ ರಸನ ಆ್ಯಡ್ ಮಾಡಿ, ಒಂದು ಕಾಲು ಭಾಗ ನಿಂಬೆಹಣ್ಣನ್ನ ನಾನು ಹಿಂಡಿ ಕಲಸಿ ಒಂದು ಹಾಫ್ ಆನ್ ಅವರು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಕಾದಿರೋ ಎಣ್ಣೆಗೆ ಒಂದೊಂದೇ ಕಬಾಬ್ ಹಾಕ್ಬಿಟ್ಟು ಕ್ರಿಸ್ಪಿ ಆಗೋವರೆಗೂ ಬೇಯಿಸಬೇಕು. ಸೊ ಕಬಾಬ್ ಅಂದರೆ ಸೀರಿಯಸ್ಸಾಗಿ ನನಗಂತೂ ಎಮೋಷನ್. ಸೊ ಜಾಸ್ತಿ ಕ್ವಾಂಟಿಟಿ ಮಾಡಿರೋದ್ರಿಂದ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹೋಮ್ ಮೇಡ್ ಮಸಾಲ ಆ್ಯಡ್ ಮಾಡಿ ಕೂಡ ಕಬಾಬ್ ಮಾಡ್ಬೋದು, ಬಟ್ ತೇಜು ಕಬಾಬ್ ಮಿಕ್ಸ್ನ ಆ್ಯಡ್ ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for the watching.